ನಲ್ಲಿ ಪೈಪು ಮುರಿದಿದ್ದು ಏಕೆ ಎಂದು ಕೇಳಿದ್ದೇ ತಪ್ಪಾಯಿತು. ಶಿಕ್ಷಕರಿಬ್ಬರಿಗೆ 10ನೇ ತರಗತಿ ವಿದ್ಯಾರ್ಥಿಯಿಂದ ಥಳಿತ. ಚನ್ನರಾಯಪಟ್ಟಣ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿ ಗೂಂಡಾಗಿರಿ. ಹಾಲಿಡೇ ಟೂರ್ ಹೆಸರಲ್ಲಿ ಮಹಾಮೋಸ, ನಡುದಾರಿಯಲ್ಲೇ ಕೈಕೊಟ್ಟ ಟ್ರಸ್ಟ್ ಮಾಲೀಕ. ಹುಬ್ಬಳ್ಳಿಯಲ್ಲಿ ದಿಕ್ಕು ತೋಚದೆ ನಿಂತ ಬೆಂಗಳೂರು ಪ್ರವಾಸಿಗರು. ನಿತ್ಯ ಶಾಲೆಗೆ ಹಾಜರಾದರೆ ಹೆಣ್ಣು ಮಕ್ಕಳಿಗೆ 2 ರೂಪಾಯಿ, ಬಿಎಡ್ ಪಡೆಯಲು ಪಿಯು ಉಪನ್ಯಾಸಕರಿಗೆ ವೇತನ ಸಹಿತ ರಜೆ. ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರ. ಬೆಲೆ ಕಡಿಮೆಯಾಗಬೇಕು ಅಂದ್ರೆ ಈರುಳ್ಳಿ ತಿನ್ನೋದು ಬಿಡಿ, ಬೆಲೆ ತನ್ನಷ್ಟಕ್ಕೆ ತಾನೇ ಕಡಿಮೆಯಾಗುತ್ತೆ. ಪಿಐಎಲ್ ಅರ್ಜಿದಾರನಿಗೆ ಸುಪ್ರೀಂ ಕೋರ್ಟ್ ಸಲಹೆ. ಆಕಾಶದಿಂದ ಹಂಪಿ ನೋಡ, ಹಂಪಿ ಬಾಯ್ಸ್ಕಾಯಿಗೆ ಚಾಲನೆ. ಕಾಪ್ಟರ್ನಲ್ಲಿ ಕೂತು ಸೌಂದರ್ಯ ಕಣ್ತುಂಬಿಕೊಂಡ ಪ್ರವಾಸಿಗರು.